ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಸಾವಿರದ ಹತ್ತೊಂಬತ್ತನೇ ಇಪ್ಪತ್ತನೇ ಸಾಲಿನ ಒಂದು ಬಜೆಟ್ ಅನ್ನ ಮಂಡಿಸೋಕೆ ಎಲ್ಲಾದ್ರಲ್ಲೂ ರೆಡಿ ಇದ್ದಾರೆ. ಇಡೀ Karnataka ರಾಜ್ಯದ ಜನತೆನೇ ಈ ಕರ್ನಾಟಕ ಬಜೆಟ್ ಮೇಲೆ ಕಣ್ಣಿಟ್ಟಿದೆ. ಮೈತ್ರಿ ಸರ್ಕಾರ ಇರುತ್ತೋ ಬೀಳುತ್ತೋ ಅಂತ ಇಡೀ ರಾಜ್ಯ ಕುತೂಹಲದಿಂದ ಕಾಯ್ತಿರೋ Karnataka Budget ಫೆಬ್ರವರಿ ಎಂಟರಂದು ಕುಮಾರಸ್ವಾಮಿ ಅವರಿಂದ ಮಂಡನೆಯಾಗತ್ತೆ. ಮೈತ್ರಿ ಸರ್ಕಾರ ರಚನೆಯಾದ ಟೈಮ್ನಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಬಜೆಟ್ ಅನ್ನ ಮಂಡಿಸಿದ್ರು. ಆ ಬಜೆಟ್ನಲ್ಲಿ ಹಲವಾರು ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಆದ್ರೆ ಕುಮಾರಸ್ವಾಮಿಯವರು ಆಗ ಘೋಷಿಸಿದ ಹಲವಾರು ಯೋಜನೆಗಳಲ್ಲಿ ಕೆಲವು ಪೂರ್ಣವಾಗಿದೆ, ಕೆಲವು ಈಗಲೂ ಕೂಡ ನೆನೆಗುದಿಗೆ ಬಿದ್ದಿದೆ. ಇಂಥ ಒಂದು ಆರೋಪಗಳು ಕೂಡ ಇದೆ. ಇದರಲ್ಲಿ ನಮ್ಮ ಮೈಸೂರು ರಾಜ್ಯ ಕೂಡ ಒಂದು. ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಬಜೆಟ್ ಘೋಷಿಸಿದ ಯೋಜನೆಗಳೇ ಜಿಲ್ಲೆಗೆ ಇನ್ನೂ ಸಿಕ್ಕಿಲ್ಲ. ಇನ್ನು ಈ ಬಾರಿ ಏನಾಗುತ್ತೋ ಗೊತ್ತಿಲ್ಲ ಅಂತಿದ್ದಾರೆ ಮೈಸೂರಿಗರು. ಕಳೆದ ವರ್ಷ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ವಿಧಾನಸಭೆ ಚುನಾವಣೆ ನಡೆದಿದ್ರಿಂದ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಚುನಾವಣೆ ನಂತರ ಸಮ್ಮಿಶ್ರ ಸರ್ಕಾರದ ರೂವಾರಿಯಾಗಿರೋ ಕುಮಾರಸ್ವಾಮಿ ಅವರಿಂದ ಐದು ತಿಂಗಳ ಅಂತರದಲ್ಲಿ ಎರಡು ಬಜೆಟ್ ಮಂಡನೆಯಾಗಿತ್ತು. ಮಾಜಿ ಮುಖ್ಯಮಂತ್ರಿಗಳು ಕಳೆದ ವರ್ಷ ಹನ್ನೆರಡನೇ ಬಾರಿ ಹಣಕಾಸು ಸಚಿವರಾಗಿ ಮಂಡಿಸಿದಂತಹ ಬಜೆಟ್ ಕುಮಾರಸ್ವಾಮಿ ಅವರು ಮಂಡಿಸಿದ ಬಜೆಟ್ನಲ್ಲಿ ಮೈಸೂರು ಜಿಲ್ಲೆಗೆ ಭರಪೂರ ಕೊಡುಗೆಗಳನ್ನ ಘೋಷಿಸಿದ್ರು. ಇಬ್ಬರೂ ನಾಯಕರು ಕೂಡ ಘೋಷಿಸಿದಂತಹ ಎರಡು ಬಜೆಟ್ಗಳಲ್ಲಿ ಕೆಲವು ಮಾತ್ರ ಪೂರ್ಣಗೊಂಡದ್ದು, ಬಹುತೇಕ ಇನ್ನು ಘೋಷಣೆಯಾಗಿ ಉಳ್ಕೊಂಡಿದೆ. ಇದು ನಿಜಕ್ಕೂ ಮೈಸೂರಿಗರಲ್ಲಿ ಬೇಜಾರು ತಂದಿದೆ. ಸೊ ಈಗ ಕುಮಾರಸ್ವಾಮಿಯವರು ತಮ್ಮ ಎರಡ್ ಸಾವಿರದ ಹದಿನೇಳನೇ ಬಜೆಟ್ನಲ್ಲಿ ಏನೆಲ್ಲ ಘೋಷಣೆಗಳನ್ನ ಮಾಡಿದ್ರು, ಏನೆಲ್ಲ ಪೆಂಡಿಂಗ್ ಆಗಿ ಉಳಿದಿದೆ ಅನ್ನೋದನ್ನ ನೋಡೋಣ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಕುಮಾರಸ್ವಾಮಿ ಮೈಸೂರಿನಲ್ಲಿ ಮೂವತ್ತು ಕೋಟಿ ವೆಚ್ಚದಲ್ಲಿ ಶುಶ್ರೂಷಕರ ಕಾಲೇಜಿನ ನೂತನ ಕಟ್ಟಡ ನಿರ್ಮಿಸೋದಾಗಿ ಬಜೆಟ್ನಲ್ಲಿ ಹೇಳಿದ್ರು. ಆದ್ರೆ ಈ ಯೋಜನೆ ಕೂಡ ಕಾರ್ಯರೂಪಕ್ಕೆ ಬರಲೇ ಇಲ್ಲ. ಆಮೇಲೆ ಸಿದ್ದರಾಮಯ್ಯನವರು ಮೈಸೂರಿನವರೇ ಆಗಿರೋದ್ರಿಂದ ಮೈಸೂರಿನ ಬಗ್ಗೆ ವಿಶೇಷ ಒಲವನ್ನ ತೋರಿ ಕ್ಯಾನ್ಸರ್ ಚಿಕಿತ್ಸಾ ಘಟಕ ಸ್ಥಾಪಿಸೋದಾಗಿ ಘೋಷಿಸಿದ್ರು. ಆದ್ರೆ ಅದು ಸ್ಥಾಪನೆಯಾಯ್ತಾ? ಇವತ್ತಿಗೂ ಮಾತ್ರ ಈ ಪ್ರಶ್ನೆ ಇನ್ನೂ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಮೈಸೂರಿನಲ್ಲಿ ಜಿಲ್ಲಾಸ್ಪತ್ರೆ ಇಲ್ಲ ಅನ್ನೋ ಕೊರತೆ ಇರೋದನ್ನ ಗಮನದಲ್ಲಿಟ್ಕೊಂಡು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಸ್ಥಾಪಿಸೋದಾಗಿ ಘೋಷಣೆ ಮಾಡಿದ್ರು. ಅದ್ ಏನಾಯ್ತು ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಮೈಸೂರಿನಲ್ಲಿ ಕ್ಯಾನ್ಸರ್ ಘಟಕವಾಗ್ಲಿ ಅಥವಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಲಿ ಯಾವುದೂ ಒಂದು ನಿರ್ಮಾಣ ಆಗ್ಲೇ ಇಲ್ಲ. ಆಮೇಲೆ ಕ್ರೀಡೆಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ನಾಡಹಬ್ಬ ದಸರಾ ಮಹೋತ್ಸವ ಟೈಮ್ನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ರಾಷ್ಟ್ರೀಯ ಕ್ರೀಡಾಕೂಟದ ಮಾದರಿಯಲ್ಲಿ ಆಯೋಜಿಸೋಕೆ ಚುನಾವಣೆಯ ಪೂರ್ವದಲ್ಲಿ ಸಿದ್ದರಾಮಯ್ಯ ಏಳು ಕೋಟಿ ಮೀಸಲಿಟ್ಟು ಘೋಷಣೆ ಮಾಡಿದ್ರು. ಆ ಟೈಮ್ನಲ್ಲಿ ಅಧಿಕಾರದಲ್ಲಿದ್ದ ಸಮ್ಮಿಶ್ರ ಸರ್ಕಾರ ದಸರಾ ಕ್ರೀಡಾಕೂಟದಲ್ಲಿ ರಾಜ್ಯ ಮಟ್ಟದ ಕ್ರೀಡೆಯನ್ನ ನಡೆಸಿ ಯಶಸ್ಸನ್ನ ಗಳಿಸಿತ್ತು. ಇದಾದ್ಮೇಲೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಬಸವಪೀಠ ಸ್ಥಾಪಿಸೋದಾಗಿ ಘೋಷಿಸಿ ಎರಡು ಕೋಟಿಯನ್ನ ಮೀಸಲಿಟ್ಟಿದ್ರು. ಆ ಯೋಜನೆಯನ್ನೇ ಮುಂದುವರಿಸಿದ ಮೈತ್ರಿ ಸರ್ಕಾರ ಈವರೆಗೆ ನಾಲ್ಕು ಹಂತದಲ್ಲಿ ಬಿಡುಗಡೆ ಮಾಡಿರುವಂತಹ ಮೈಸೂರು ವಿವಿ ಈಗ ಇದಕ್ಕೆ ಟೆಂಡರ್ ಕರೆದಿದ್ದಾರೆ.
ಒಟ್ಟಾರೆ ಈ ಯೋಜನೆಗೆ ಚಾಲನೆ ಸಿಕ್ಕಿರೋದಂತೂ ಖಚಿತ. ಮಾಜಿ ಸಚಿವ ಹಾಗೆ ಅಲ್ಪಸಂಖ್ಯಾತರ ನಾಯಕ ಅಂತಾನೆ ಗುರುತಿಸಿಕೊಂಡಿದ್ದ ಅಜಿತ್ ಸೇಠ್ ಅವರ ಹೆಸರಿನಲ್ಲಿ ಒಂದು ಭವನ ನಿರ್ಮಾಣ ಮಾಡೋದಾಗಿ ಸಿದ್ದರಾಮಯ್ಯನವರು ಮೂರು ಕೋಟಿ ಅನುದಾನವನ್ನ ಘೋಷಿಸಿದ್ರು. ಭವನ ನಿರ್ಮಾಣಕ್ಕೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸೇಠ್ ರಸ್ತೆಯಲ್ಲಿರುವಂತಹ ಅಜಿತ್ ಸೇಠ್ ನಗರ ಮುಂಭಾಗದಲ್ಲೇ ನಿವೇಶನ ಕೂಡ ಕೊಟ್ಟಿದೆ. ಸದ್ಯಕ್ಕೆ ಕಟ್ಟಡ ನಕ್ಷೆ ಅನುಮೋದನೆಗೊಂಡಿದೆ. ಇದಾದ್ಮೇಲೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಅಂಗನವಾಡಿ ಮಕ್ಕಳಿಗೆ ವಾರಕ್ಕೆ ಎರಡು ದಿನ ಮೊಟ್ಟೆ ಹಾಗೆ ಐದು ದಿನ ಹಾಲು ಕೊಡುವಂತಹ ಒಂದು ಯೋಜನೆಯನ್ನ ಘೋಷಣೆ ಮಾಡಲಾಗಿತ್ತು. ಅವತ್ತಿನಿಂದನೂ ಜಿಲ್ಲೆಯ ಎಲ್ಲಾ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಮೊಟ್ಟೆ ಹಾಲು ವಿತರಿಸಲಾಗ್ತಿದೆ. ಆಮೇಲೆ ಮೈತ್ರಿ ಸರ್ಕಾರದ ಬಜೆಟ್ನಲ್ಲಿ ಮೈಸೂರು ನಗರದಲ್ಲಿ ರೇಷ್ಮೆ ಮಾರುಕಟ್ಟೆ ಹಾಗೆ ಕೆಎಸ್ಐಸಿ ಪುನಶ್ಚೇತನಕ್ಕೆ ಐದು ಕೋಟಿ ಅನುದಾನ ಮೀಸಲಿಡೋದಾಗಿ ಹೇಳಿತ್ತು. ಈ ನಿಟ್ಟಿನಲ್ಲಿ ಇದುವರೆಗೆ ಯಾವುದೇ ಕಾಮಗಾರಿ ಶುರುವಾಗಿಲ್ಲ. ಈ ಸಾಲಿನ ಬಜೆಟ್ನಲ್ಲಿ ಇದರ ಸ್ಥಿತಿ ಏನಾಗುತ್ತೋ ಕಾದ್ ನೋಡ್ಬೇಕು ಅಂತ ಮೈಸೂರಿಗರು ಹೇಳ್ತಿದ್ದಾರೆ. ಇದಲ್ಲದೆ ಉಂಡುವಾಡಿ ಹತ್ರ ಇರುವಂತಹ ಹೆಚ್ಚುವರಿ ನೀರಿನ ಘಟಕ ಸ್ಥಾಪಿಸಿ ತೊಂಬತ್ತಾರು ಗ್ರಾಮ ಸೇರಿದಂತೆ ನಗರಕ್ಕೆ ಕುಡಿಯೋ ನೀರಿನ ಘಟಕ ಪೂರೈಕೆ ಕಾರ್ಯ ಈಗಲೂ ಕೂಡ ಪ್ರಗತಿಯಲ್ಲಿದೆ. ಮೈಸೂರು ನಗರದಲ್ಲಿ ಚಿತ್ರನಗರಿ ಸ್ಥಾಪಿಸಬೇಕು ಅನ್ನೋದು ಅನೇಕರ ಬೇಡಿಕೆಗೆ ಸಮ್ಮತಿಸಿದ್ದ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮಂಡಿಸಿದಂತಹ ಮೊದಲ ಬಜೆಟ್ನಲ್ಲೇ ಮೈಸೂರು ನಗರದಲ್ಲಿ ಚಿತ್ರನಗರಿ ಸ್ಥಾಪಿಸೋದಾಗಿ ಘೋಷಣೆ ಮಾಡಿದ್ರು. ಅದರಂತೆ ಕಡಕೊಳ ಸಮೀಪದ ಇಮ್ಮಾವು ಅನ್ನುವಲ್ಲಿ ಮುನ್ನೂರು ಎಕರೆ ಜಮೀನನ್ನ ಗುರುತಿಸಿ ಅದರಲ್ಲಿ ಈಗಾಗಲೇ ನೂರೈವತ್ತು ಎಕರೆ ಜಮೀನ ಖರೀದಿಯನ್ನ ಸರ್ಕಾರ ಮಾಡಿದೆ. ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಚಿತ್ರನಗರಿಯನ್ನ ರಾಮನಗರದಲ್ಲಿ ಸ್ಥಾಪಿಸೋದಾಗಿ ಹೇಳಿದ್ರು. ಅದಾದ್ಮೇಲೆ ಮೈಸೂರು ಮತ್ತೆ ರಾಮನಗರ ಎರಡೂ ಕಡೆ ಚಿತ್ರನಗರಿಯನ್ನ ಸ್ಥಾಪಿಸೋದಾಗಿ ಹೇಳಿದ್ರು. ಆದ್ರೆ ಕಳೆದ ಸಾಲಿನಲ್ಲಿ ಈ ಸಂಬಂಧವಾಗಿ ಯಾವುದೇ ಒಂದು ಕೆಲಸನೂ ಆಗ್ಲಿಲ್ಲ ಅನ್ನೋದೇ ಬೇಜಾರಿನ ಸಂಗತಿ. ಪ್ರವಾಸೋದ್ಯಮ ಸಚಿವರು ಮೈಸೂರಿನವರೇ ಆಗಿದ್ರು ಸರ್ಕಾರದ ಯೋಜನೆಯನ್ನ ನೆನೆಗುದಿಗೆ ತಳ್ಳಿದ್ದು ದುರಂತ ಅಂದ್ರೆ ತಪ್ಪಾಗಲ್ಲ. ಇದು ಕಳೆದ ಬಾರಿಯ ಬಜೆಟ್ನ ಒಂದು ಸಂಪೂರ್ಣ ಚಿತ್ರಣ, ಇದು ಪ್ರಗತಿಯ ವಿವರ ಕೂಡ. ಈ ಬಾರಿಯ ಬಜೆಟ್ ಏನಾಗುತ್ತೋ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಸದ್ಯ ಮೈಸೂರಿಗರಿದ್ದಾರೆ. ಅಟ್ಲೀಸ್ಟ್ ಕುಮಾರಸ್ವಾಮಿಯವರು ಈ ಸಾರಿಯಾದ್ರೂ ಲೋಕಸಭಾ ಚುನಾವಣೆ ಮುಂಚೆನೆ ಒಂದು ಬಜೆಟ್ ಅನ್ನ ಮಂಡಿಸ್ತಿದ್ದಾರೆ. ಈ ಕರ್ನಾಟಕ ಬಜೆಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಟ್ಲೀಸ್ಟ್ ಮೈಸೂರನ್ನ ಒಂಚೂರಾದ್ರೂ ಅಭಿವೃದ್ಧಿ ಪಡಿಸ್ತಾರಾ, ಘೋಷಣೆ ಮಾಡಿರುವಂತಹ ಕೆಲವೊಂದು ಯೋಜನೆಗಳನ್ನ ಈಗಲಾದ್ರೂ ಪೂರ್ಣ ಮಾಡ್ತಾರಾ, ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಸೊ ನೋಡೋಣ ಈ ಬಜೆಟ್ನಲ್ಲಿ ಕುಮಾರಸ್ವಾಮಿಯವರು ಯಾವ ರೀತಿ ಘೋಷಣೆಗಳನ್ನ ಮಾಡ್ತಾರೆ, ಏನೆಲ್ಲ ಹೇಳ್ತಾರೆ ಅಂತ.